ಓಂ ಭೂಂ ಬುಧಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು 2025ನೇ ವರ್ಷ ಹೇಗಿರುತ್ತೆ ನೋಡೋಣ. ಅದರಲ್ಲಿ ಪ್ರಮುಖವಾಗಿ ಇವತ್ತು 4, 13, 22, 31 4 ಸೀರೀಸ್ ಅಂತ ಕರಿತೀವಿ. ಹಾಗೆ 5, 14, 23 5 ಸೀರೀಸ್ ಅಂತ ಕರಿತೀವಿ. 6, 15, 24 6 ಸೀರೀಸ್ ಅಂತ ಕರಿತೀವಿ. ಈ ಮೂರೂ ಡೇಟ್ಸ್ ಅವ್ರಿಗೂ ಕೂಡ ಹೇಳ್ತಾ ಇದ್ದೀನಿ. ಕರೆಕ್ಟಾಗಿ ಯಾವ್ಯಾವ ತಿಂಗಳು ನೀವು ಹುಟ್ಟಿದ್ದೀರಾ ಕರೆಕ್ಟಾಗಿ ನೋಡ್ಕೊಂಡು ಹೋಗಿ. ಎಲ್ಲರಿಗೂ ಡಿಫ್ರೆಂಟಾಗಿ ಫಿಲ್ಟ್ರ್ ಮಾಡಿ ಹೇಳ್ಕೊಂಡು ಹೋಗಿದ್ದೀನಿ ವೀಡಿಯೋದಲ್ಲಿ. ಹಾಗೆ ಫಸ್ಟು ನಮಗೆ ನ್ಯೂಮರಾಲಜಿ ಭವಿಷ್ಯ ಎಷ್ಟು ಪರ್ಸೆಂಟು? 20%, 20ರಿಂದ 30% ಮ್ಯಾಕ್ಸಿಮಮ್ ತಗೋಬೋದು. ಉಳಿದಿದ್ದೆಲ್ಲ ನಿಮ್ಮ ಜಾತಕನೇ, 70 to 80 ನಿಮ್ಮ ಜಾತಕನೇ, ಅದಕ್ಕಿದು ಆ್ಯಡ್ ಆನ್ ಆಗುತ್ತೆ ವರ್ಷಫಲ ನ್ಯೂಮರಾಲಜಿ ಪ್ರಕಾರ. ಸೊ ಹಾಗೆ ಲಕ್ಕಿ ಡೇಟ್ಸು ಹಾಗೆ ಲಕ್ಕಿ ಕಲರ್ಸ್ನ ಹೇಳೋಣ ಪ್ರತಿಯೊಬ್ಬರಿಗೂ ಕೂಡ. ಸೊ ಯಾರು 4 ಸೀರೀಸಲ್ಲಿ ಹುಟ್ಟಿದ್ದೀರಾ ಅವ್ರಿಗೆಲ್ಲ ಲಕ್ಕಿ ಡೇಟ್ಸ್ ಬಂದ್ಬಿಟ್ಟು ಈ ವರ್ಷ 1ನೇ ತಾರೀಕು ಮತ್ತು 6ನೇ ತಾರೀಕು. ಅಂದರೆ 1 ಸೀರೀಸ್ ಅಂತ ಕರಿತೀವಿ, 6 ಸೀರೀಸ್ ಅಂತ ಕರಿತೀವಿ. ಎಲ್ಲ ಕೂಡಿದರೆ 1 ಬರಬೇಕು, 6 ಬರಬೇಕು. ಆ ರೀತಿ ಡೇಟ್ಸಲ್ಲಿ ಯಾವುದಾದ್ರೂ ಕೆಲಸಗಳನ್ನ ಪ್ರಾರಂಭ ಮಾಡ್ತಕ್ಕಂಥದ್ದು ಅಥವಾ ಏನಾದರೂ ಸ್ಟಾರ್ಟ್ ಮಾಡ್ಬೋದು. ಹಾಗೆ ಲಕ್ಕಿ ಕಲರ್ಸ್ ಬಂದ್ಬಿಟ್ಟು ಈ 2025ನೇ ವರ್ಷದಲ್ಲಿ ನಾವು ಯಾವ್ದು ಬಳಸ್ಬೋದು ಅಂದರೆ orange colour, light blue colour ತುಂಬ ಚೆನ್ನಾಗಿರುತ್ತೆ ಈ ವರ್ಷದಲ್ಲಿ, ನೀವು ಅದನ್ನು ಬಳಸ್ಕೋಬೋದು. ನೆಕ್ಸ್ಟು 5 ಸೀರೀಸ್ ಅವರು, 5 ಸೀರೀಸ್ ಅವ್ರಿಗೆ ಲಕ್ಕಿ ಡೇಟ್ಸ್ ಬಂದ್ಬಿಟ್ಟು 6 ಮತ್ತು 9 ಈ ಡೇಟ್ಸು 6 ಸೀರೀಸ್ ಅಂತ ಕರಿತೀವಿ, 9 ಸೀರೀಸ್ ಅಂತ ಕರಿತೀವಿ. ಈ ಡೇಟ್ಸಲ್ಲಿ ನೀವು ಕೆಲಸಗಳನ್ನ ಮಾಡ್ತಕ್ಕಂಥದ್ದು ಅಥವಾ ಶುಭ ಕಾರ್ಯಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥದ್ದು ಈ ವರ್ಷ ಮಾಡ್ಬೋದು. ಲಕ್ಕಿ ಕಲರ್ಸ್ ಬಂದ್ಬಿಟ್ಟು ಲೈಟ್ ಬ್ಲೂ ಆ್ಯಂಡ್ ರೆಡ್ ಈ ಕಲರ್ಸ್ನ 2025ನೇ ಸಾಲಲ್ಲಿ 5 ಸೀರೀಸ್ ಅವರು ಉಪಯೋಗಿಸ್ಕೋಬೋದು. ನೆಕ್ಸ್ಟ್ ಆಗಿ 6 ಸೀರೀಸ್ ಅವರು 6, 15, 24 6 ಸೀರೀಸ್ ಅಂತ ಕರಿತೀವಿ. ನಿಮಗೆ ಲಕ್ಕಿ ಡೇಟ್ಸ್ ಬಂದ್ಬಿಟ್ಟು 4, 5, 7, 4 ಸೀರೀಸು, 5 ಸೀರೀಸು, 7 ಸೀರೀಸು 2025ನೇ ವರ್ಷದಲ್ಲಿ ಲಕ್ಕಿ ದಿನವಾಗಿ, ಲಕ್ಕಿ ಡೇಟ್ಸ್ ಆಗಿ ನೀವು ಪ್ರತಿಯೊಂದು ಕಾರ್ಯಗಳಿಗೂ ಯೂಸ್ ಮಾಡ್ಕೋಬೋದು. ಹಾಗೆ ಲಕ್ಕಿ ಕಲರ್ಸ್ ಬಂದ್ಬಿಟ್ಟು ರಾಯಲ್ ಬ್ಲೂ, ಗ್ರೀನ್, ಪರ್ಪಲ್ ಈ ಕಲರ್ನ 2025ನೇ ಸಾಲಲ್ಲಿ ಯೂಸ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಹಾಗೆ ಭವಿಷ್ಯಕ್ಕೆ ನೋಡೋಣ ಏನು ಹೇಳುತ್ತೆ. ಪ್ರತಿಯೊಂದು ಸೀರೀಸ್ಗೂ ಮಿಕ್ಸ್ ಮಾಡಿದ್ದೀನಿ, 4 ಸೀರೀಸ್, 5 ಸೀರೀಸ್, 6 ಸೀರೀಸ್. ಯಾವ್ಯಾವ ತಿಂಗಳು ಇಲ್ಲಿ ಹೇಳ್ತೀನಿ, ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾಯಿರಿ, ನಿಮ್ಗೆ ಅದನ್ನು ಅಪ್ಲೈ ಮಾಡ್ಕೋತಾ ಇರಬೇಕು. ಸೊ ಇಲ್ಲಿ 4 ಸೀರೀಸು ಯಾರು ಜನವರಿ ತಿಂಗಳಲ್ಲಿ ಹುಟ್ಟಿದ್ದೀರಾ, ಹಾಗೆ 5 ಸೀರೀಸು ಸೆಪ್ಟೆಂಬರ್ ತಿಂಗಳಲ್ಲಿ ಹುಟ್ಟಿದ್ದೀರಾ, ಹಾಗೆ 6 ಸೀರೀಸು ಆಗಸ್ಟ್ ತಿಂಗಳಲ್ಲಿ ಹುಟ್ಟಿದ್ದೀರಾ, ನಿಮಗೆ ಹೇಗಿರುತ್ತೆ ಈ ವರ್ಷ ಅಂತಕ್ಕಂಥದ್ದನ್ನು ನೋಡೋಣ. ತುಂಬ ಬದಲಾವಣೆಯ ವರ್ಷ ತೋರಿಸ್ತಾ ಇದೆ. ತುಂಬಾ ಅಸಂತೋಷದಾಯಕವಾದದ್ದನ್ನು ಬದಲಾಯಿಸ್ತಕ್ಕಂಥ ವರ್ಷ. ನಿಮ್ಗೆ ಅಂದ್ಕೊಂಡೇ ಇರಲ್ಲ, ಅಷ್ಟು ಸಂತೋಷ ಸಿಗ್ತಕ್ಕಂಥ ವರ್ಷ 20 to 30% ತೋರಿಸ್ತಾ ಇದೆ. ಹಾಗೆ ಮನೆ ಚೇಂಜ್ ಮಾಡೋರಿಗೆ ಗುಡ್ ಟೈಮ್, ಹೊಸ ಮನೆ ಕಟ್ಟೋರಿಗೆ ಗುಡ್ ಟೈಮ್, ಅಥವಾ ಅಂದ್ಕೊಳ್ದೇ ಮನೆ ಕಟ್ಟಾಕ್ಬಿಡ್ಬೋದು, ಒಂದು ಕಾರ್ ತಗೊಬಿಡ್ಬೋದು, ಏನು ಬೇಕಾದ್ರೂ ಆಗ್ಬಿಡ್ಬೋದು, ಅಂದ್ಕೊಂಡೇ ಇರಲ್ಲ, ಆ ರೀತಿ ಆಗ್ತಕ್ಕಂಥ ಸಾಧ್ಯತೆ 2025ನೇ ಸಾಲಲ್ಲಿ ತೋರಿಸ್ತಾ ಇದೆ. ದೇಶ ಬದಲಾವಣೆಯನ್ನು ತೋರಿಸ್ತಾ ಇದೆ. ನಾನು ವಿದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು ಅನ್ನೋರಿಗೆ ಎಕ್ಸಲೆಂಟ್ ಆಗಿದೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್ಸು ಅಥವಾ ಇಂಡಿವಿಜುವಲ್ ಬಿಸ್ನೆಸ್ಗೆ ಎಕ್ಸಲೆಂಟ್ ಮನಿ ಗ್ರೋತ್ ಆಗ್ತಕ್ಕಂಥದ್ದು ಈ ವರ್ಷ ತೋರಿಸ್ತಾ ಇದೆ. ಸೊ ಏನೋ ಅಂದ್ಕೊಂಡಿರಲ್ಲ ಆ ಥರದ್ದೆಲ್ಲ ಆಗ್ತಕ್ಕಂಥ ಸಂಗತಿಗಳು ಈ ವರ್ಷ ಇರೋದ್ರಿಂದ ಸಿದ್ಧತೆ ಮಾಡ್ಕೋಬೇಕು ಅಂತ ಹೇಳ್ತಾ ಇದೆ ಫೇಟು. ಏನೋ ಒಂದು ರೆಡಿ ಇದೆಯಪ್ಪ, ನೀನು ಹಣೆ ಬರಕ್ಕೆ ನಾನು ಕೊಡ್ತೀನಿ, ನೀನು ರೆಡಿಯಾಗಿರು, ಸುಮ್ಮನೆ ರೆಡಿಯಾಗಿರು, ಅಕ್ಸೆಪ್ಟ್ ಮಾಡ್ಕೊ ಅಷ್ಟೇ, ಒಳ್ಳೇದಾಗ್ತಾ ಇರುತ್ತೆ. ಈ ರೀತಿ ಒಂದು ವರ್ಷ ಈ ಸೀರೀಸ್ ಅವ್ರಿಗೆ ತೋರಿಸ್ತಾ ಇದೆ. ಸೊ ನೆಕ್ಸ್ಟು ಹಾಗೆ 4 ಸೀರೀಸ್ ಅವರು ಫೆಬ್ರವರಿ ಹಾಗೆ ನವೆಂಬರ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, 5 ಸೀರೀಸ್ ಅವರು ಜನವರಿ ಹಾಗೂ ಅಕ್ಟೋಬರ್ ತಿಂಗಳಲ್ಲಿ ಹುಟ್ಟಿದ್ದೀರಾ, ಹಾಗೆ 6 ಸೀರೀಸ್ ಅವರು ಯಾರು ಸೆಪ್ಟೆಂಬರ್ ತಿಂಗಳಲ್ಲಿ ಹುಟ್ಟಿದ್ದೀರಾ, ನಿಮಗೆ ಹೆಂಗಿರುತ್ತೆ ಈ ವರ್ಷ ಭವಿಷ್ಯ? ಇದು ಮನೆ ಮತ್ತು ಕುಟುಂಬಕ್ಕಾಗಿ ಅನುಕೂಲಕರ ವರ್ಷ. ಮನೆಯಲ್ಲಿ ಶುಭ ಕಾರ್ಯಗಳಾಗ್ತಕ್ಕಂಥದ್ದು, ಮನೆ ಕಟ್ಟೋದಕ್ಕೆ ಒಳ್ಳೆಯದಾಗ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ. ಸೊ ಮದುವೆಗೆ ಶುಭ ಮತ್ತು ಅಶುಭ ಎರಡೂ ತೋರಿಸ್ತಾ ಇದೆ. ಸಂಬಂಧಗಳು ಸ್ವಲ್ಪ ಪ್ರೀತಿಯಿಂದ ಇತ್ತು ಸೆಟಾಗ್ತಾ ಇದೆ ಅಂದರೆ ನೀಟಾಗಿ ಮದುವೆ ಆಗುತ್ತೆ, ಯಾವುದೇ ಸಮಸ್ಯೆ ಯಾವುದೇ ಜಗಳ ಬರಲ್ಲ. ಅದೇ ಸಂಬಂಧಗಳಲ್ಲಿ ಜಗಳ ಬರ್ತಾ ಇದೆ, ಮದುವೆ ವಿಚಾರದಲ್ಲೂ ಮದುವೆ ಫಿಕ್ಸ್ ಆದರೂ ಕೂಡ ಜಗಳ ಬರ್ತಾ ಇದೆ, ಮದುವೆ ಕಿತ್ತೋಗೋ ಸಾಧ್ಯತೆ ಅಥವಾ ಸಮಸ್ಯೆಗಳಾಗೋ ಸಾಧ್ಯತೆ, ದೊಡ್ಡ ದೊಡ್ಡ ಜಗಳ ಆಗೋ ಸಾಧ್ಯತೆ ತೋರಿಸ್ತಾ ಇದೆ. ಇದು ಕನ್ಫ್ಯೂಸಿಂಗ್ ಇಯರ್ ಅಂತ ತೋರಿಸ್ತಾ ಇದೆ. ತುಂಬ ಕನ್ಫ್ಯೂಷನ್ಸ್ ಜಾಸ್ತಿ ಆಗುತ್ತೆ. ನಾನು ಒಂದು ದಾರಿನಲ್ಲಿ ಹೋಗ್ತಾ ಇದ್ದೀನಿ, ಒಳ್ಳೇದ ಕೆಟ್ಟದಂತ ಯೋಚನೆ ಮಾಡಲ್ಲ, ಅಥವಾ ಇದನ್ನು ಮಾಡಬೇಕೋ ಬೇಡವೋ ಅಂತ ಗೊತ್ತೇ ಆಗಲ್ಲ. ಆ ರೀತಿ ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಕನ್ಫ್ಯೂಷನ್ ಒಳಗಾಗಿ ಒದ್ದಾಡ್ತಕ್ಕಂಥ ಒಂದು ಇಯರ್ ಆಗುತ್ತೆ. ಸಂಬಂಧಗಳು ಉತ್ತಮವಾಗಿದ್ದರೆ ಅದ್ಭುತ ವರ್ಷ, ಕೆಟ್ಟದಾಗಿದ್ದರೆ ಕೆಟ್ಟ ವರ್ಷ ಅಂತ ಹೇಳ್ತಾ ಇದೆ. ಅಂದರೆ ಎಲ್ಲರ ಹತ್ರನೂ ಪ್ರೀತಿಯಿಂದ ಇದ್ದೀರಾ, ಎಲ್ಲೂ ಜಗಳ ಆಗ್ತಾ ಇಲ್ಲ ಈ ವರ್ಷ. ಅಂದರೆ ಮೇಜರ್ ಮೇಜರ್ ಜಗಳ ಅಂತ ತಗೋತೀವಿ. ಏನೋ ಸಣ್ಣ ಪುಟ್ಟದಕ್ಕೆ ಈ ಮಾತು ನಿನ್ನ ಬಾಯಿಂದ ಬರಬಾರ್ದಾಗಿತ್ತು, ನನಗೆ ಇಡಿಸ್ತಾ ಇಲ್ಲ, ನಿನ್ನ ಸಂಬಂಧನೇ ಬೇಡ ಹೋಗು ಅಂತಾರಲ್ಲ, ಆ ರೀತಿ ಆಗಿದ್ದಲ್ಲಿ ಈ ವರ್ಷ ಸಂಬಂಧ ಕಟ್ಟಾಗತ್ತೆ. ಸೊ ಅಥವಾ ನೀವು ಯಾರನ್ನೋ ಪ್ರೀತಿಸ್ತಾ ಇದ್ದೀರಾ, ಈ ಜನ ಬೇಕು, ಫ್ರೆಂಡ್ಶಿಪ್ ಬೇಕು, ರಿಲೇಟಿವ್ಸ್ ಬೇಕು, ತುಂಬ ಬಾಂಧವ್ಯ ಚೆನ್ನಾಗಾಗ್ತಾ ಇದೆ ಅವ್ರ ಜೊತೆ ಅಂದರೆ ಅವ್ರ ಜೊತೆ ತುಂಬಾ ಸಂಬಂಧ ಬೆಳೀತಕ್ಕಂಥದ್ದು ಈ ವರ್ಷದಲ್ಲಿ ಅದ್ಭುತವಾಗಿ ತೋರಿಸ್ತಾ ಇದೆ. ಸೊ ಹಾಗೆ ಈ ವರ್ಷ ಪೂರ್ತಿ ಯಾರನ್ನಾರ ಕ್ರಶ್ ಅಥವಾ ಲವ್ ಮಾಡ್ತಾಯಿದ್ರೆ ಬರೀ ಅವ್ರಿಗೋಸ್ಕರನೇ ಈ ವರ್ಷ ಇರ್ತಕ್ಕಂಥದ್ದು. ನೀವು ಬರೀ ಅವ್ರ ಬಗ್ಗೆನೇ ಥಿಂಕಿಂಗು, ಅವ್ರೇನು ಮಾಡ್ತವ್ರೆ, ನಂಗೆ ಮೆಸೇಜ್ ಮಾಡಿಲ್ಲ, ಅದು ಇದು ಥಿಂಕಿಂಗ್ ಥಿಂಕಿಂಗ್ ಥಿಂಕಿಂಗ್. ನೀವು ಪ್ರೀತಿಸುವ ಜನರಿಗಾಗಿ ಇರ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಆಲೋಚನೆಗಳು ಅಂತ ಕರಿತೀವಿ. ಬರೀ ಅಲ್ಲೇ ಥಿಂಕಿಂಗು. ಯಾವುದೋ ಒಂದು ಹುಡುಗಿ ಇಷ್ಟಪಟ್ಬಿಟ್ರಿ, ಹುಡುಗನ ಇಷ್ಟಪಟ್ಬಿಟ್ರಿ, 24/7 ಬರೀ ಅದೇ ಥಿಂಕಿಂಗ್ ಇರುತ್ತೆ. ಅವಳೇನು ಮಾಡ್ತಾವಳು, ಅವನೇನು ಮಾಡ್ತಾವನೋ, ನನ್ನ ಬಗ್ಗೆ ಏನು ಅನ್ಕೊಂಬಿಟ್ಟವನೋ, ಏನು ಅನ್ಕೊಂಬಿಟ್ಟವಳು, ಹಿಂಗೆ ಇರುತ್ತೆ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಪ್ರೀತಿಲಿ ಬಿದ್ದಿರೋರು, ಪ್ರೀತಿಲಿ ಬಿದ್ದಿಲ್ಲ ಅಂದರೆ ನಾರ್ಮಲಾಗಿ ನಾನು ಜನ ಪ್ರೀತಿಸ್ತಾರ, ನಾನೇನೋ ಒಂದು ಕೆಲಸ ಮಾಡ್ತಾಯಿದ್ದೀನಿ, ಸಾಧನೆ ಮಾಡೋಕ್ಕೆ ಹೋಗ್ತಾಯಿದ್ದೀನಿ, ನನ್ನೆಲ್ಲ ಲೈಕ್ ಮಾಡ್ತಾಯಿದ್ದಾರೆ, ಈ ಥರನಾದರೂ ಇರುತ್ತೆ ಈ ವರ್ಷ. ಓಕೆ, ನೆಕ್ಸ್ಟು 4 Series ಅವರು ಮಾರ್ಚ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, 5 Series ಅವರು ಫೆಬ್ರವರಿ ಹಾಗೂ ನವೆಂಬರ್ ತಿಂಗಳಲ್ಲಿ ಹುಟ್ಟಿದ್ದೀರಾ, 6 Series ಅವರು ಜನವರಿ ಹಾಗೆ ಅಕ್ಟೋಬರ್ ತಿಂಗಳಲ್ಲಿ ಹುಟ್ಟಿದ್ದೀರಾ. ನಿಮಗೆ ಹೆಂಗಿರುತ್ತೆ ವರ್ಷ? ತುಂಬ ಸಾಫ್ಟಾಗಿರ್ತಕ್ಕಂಥದ್ದು, ನಯವಾಗಿರ್ತಕ್ಕಂಥದ್ದು, ಶಾಂತಿಯಿಂದ ಇರತಕ್ಕಂಥ ವರ್ಷ. ತುಂಬ ಸಾಫ್ಟಾಗಿರ್ತೀರ, ತುಂಬ ಪೆಟ್ಟು ಬಿದ್ದಿರುತ್ತೆ ಅಥವಾ ಯಾರೋ ಮೋಸ ಮಾಡಿರ್ತಾರೆ, ಏನೋ ಕಲಿಯೋದಿರುತ್ತೆ, ಕಲ್ಸೋಕೆ ಭಗವಂತ ಏನೋ ಒಂದು ಶಿಕ್ಷೆ ಕೊಟ್ಟಿರ್ತಾನೆ, ಆ ರೀತಿ ಒಂದು ವರ್ಷ ತೋರಿಸ್ತಾ ಇದೆ. ನೀವು ಆಲೋಚಿಸಲು ಹೆಚ್ಚಿನ ಸಮಯದ ಅಗತ್ಯವಿದೆ. ಅಂದರೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಕ್ಕಂಥದ್ದು ಮನೆಯಲ್ಲಿ, ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ನಾನೇನು ತಪ್ಪು ಮಾಡಿದ್ದೀನಿ ಅಥವಾ ನಾನು ಹೆಂಗಿರಬೇಕು ಜೀವನದಲ್ಲಿ, ಈ ಥರ ಏನೋ ಒಂದು ಟೈಮ್ ಸ್ಪೆಂಡ್ ಮಾಡ್ತಕ್ಕಂಥದ್ದು, ಆಲೋಚನೆ ಮಾಡ್ತಕ್ಕಂಥದ್ದು, ತುಂಬ ಟೈಮ್ ಭಗವಂತ ನಿಮಗೆ ಕೊಡ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಹೊಸ ಕಲಿಕೆಗಳು ಮತ್ತು ಶಿಕ್ಷಣ ನಿಮಗೆ ನೆರವಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಏನೋ ಒಂದು ಹೊಸ ಹೊಸದಾಗೆಲ್ಲ ಕಲಿತೀರ ಈ ವರ್ಷ, ಏನೇನೋ ಕಲಿತಕ್ಕಂಥದ್ದು, ಸ್ಪಿರಿಚುವಲ್ ರಿಲೇಟೆಡ್ ಕಲಿತೀರಾ, ಎಸ್ಪೆಷಲಿ ಅದು ಆಸ್ಟ್ರಾಲಜಿ ಆಗಿರ್ಬೋದು, ಆಧ್ಯಾತ್ಮಿಕ ಆಗಿರ್ಬೋದು, ಕೆಲವು ಮೋಟಿವೇಶನ್ ಸ್ಪೀಚ್ ಆಗಿರ್ಬೋದು, ಏನೋ ಒಂದು ಸಖತ್ತ ಕಲಿತಕ್ಕಂಥದ್ದು ಅಥವಾ ನೆರವಾಗ್ತವೆ. ನಿಮಗೇನೋ ಕಷ್ಟ ಬಂದಿದೆ, ಡಿಪ್ರೆಷನ್ ಆಗಿದ್ದೀರಾ, ನಿಮಗೇನೋ ಒಂದು ಮೋಟಿವೇಶನ್ ಅಗತ್ಯ ಇದೆ, ಡೆಫಿನೆಟ್ಲಿ ಅದು ನೆರವಾಗ್ತಕ್ಕಂಥ ಒಂದು ವರ್ಷ ಆಗುತ್ತೆ. ತಿಳುವಳಿಕೆ ಜ್ಞಾನ ಹೆಚ್ಚಾಗುತ್ತೆ, ತುಂಬ ಜ್ಞಾನ ಪಡಿತೀರಾ, ಅದರಿಂದ ತಿಳುವಳಿಕೆ ಜಾಸ್ತಿ ಆಗುತ್ತೆ, ಮೆಚುರಿಟಿ ಜಾಸ್ತಿ ಆಗುತ್ತೆ. ತುಂಬ ಅದ್ಭುತವಾಗಿರ್ತಕ್ಕಂಥ ವರ್ಷ ತೋರಿಸ್ತಾ ಇದೆ ಜ್ಞಾನದ ವಿಷಯದಲ್ಲಿ. ಆಧ್ಯಾತ್ಮಿಕ ಬೆಳವಣಿಗೆಯನ್ನು ನಿರೀಕ್ಷಿಸಲಾಗುವುದು. ಏನೋ ಆಧ್ಯಾತ್ಮಿಕವಾಗಿ ನಾನೇನೋ ಒಂಚೂರು ಬೆಳಿಬೇಕು, ಜೀವನದಲ್ಲಿ ಬಾಳಬೇಕು ಅಂತ ಆಸೆ ಪಡ್ತಕ್ಕಂಥ ತೋರಿಸ್ತಾ ಇದೆ. ಈ ಆಸೆಗಳು ಪಡಲೇಬಾರ್ದು, ಎಷ್ಟು ಬೇಕು ಅಷ್ಟೇ ಇಟ್ಕೊಳ್ಳೋಣ, ಇಲ್ಲೇನು ಶಾಶ್ವತ ಇಲ್ಲ, ಏನೋ ಈ ರೀತಿ ಮನಸ್ಸಾಗಿ ಸ್ವಲ್ಪ ಆಧ್ಯಾತ್ಮಿಕದ ಕಡೆ ಹೋಗ್ತಕ್ಕಂಥದ್ದು ಅಥವಾ ಅಸ್ಟ್ರಾಲಜಿ ವೀಡಿಯೋಸ್ ಜಾಸ್ತಿ ಒಲವು ತೋರಿಸ್ತಕ್ಕಂಥದ್ದು, ಆಧ್ಯಾತ್ಮಿಕದ ಕಡೆ ಒಲವು ತೋರಿಸ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ಪದಾರ್ಥಗಳು ಬೈ ಮಾಡ್ತಿದ್ರಿ ಫಸ್ಟು, ಹೆಂಗೆ ಬೇಕಂಗೆ ಬೈ ಮಾಡ್ತಿದ್ರಿ, ಬಟ್ ಈ ವರ್ಷ ಎಷ್ಟು ಖರ್ಚು ಮಾಡಬೇಕು ಅಷ್ಟೇ ಮಾಡ್ತೀರಾ. ಜೊತೆಗೆ ಆಂತರಿಕ ಪ್ರಜ್ಞೆಯ ಆಸಕ್ತಿ ಮೂಡುತ್ತೆ, ನಾನೇನು ತಪ್ಪು ಮಾಡ್ತಾಯಿದ್ದೀನಿ, ಹೆಂಗಿರಬೇಕು, ಒಳ್ಳೆಯವನಾಗಿ ಹೆಂಗಿರಬೇಕು, ಎಸ್ಪೆಷಲಿ ಒಳ್ಳೆತನ ಅಂದರೆ ಏನು, ಒಳ್ಳೆಯದು ಕೆಟ್ಟದ್ದು ಅಂದರೆ ಏನು ಅಂತ ತಿಳ್ಕೊಂಡು ಆಂತರಿಕ ಪ್ರಜ್ಞೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಚೇಂಜಸ್ ಮಾಡ್ಕೊಳ್ತಕ್ಕಂಥ ಒಂದು ಇಯರ್ ಆಗುತ್ತೆ. ನೆಕ್ಸ್ಟು 4 Series ಅವರು ಏಪ್ರಿಲ್ ತಿಂಗಳಲ್ಲಿ ಯಾರು ಹುಟ್ಟಿದ್ದೀರಾ, ಹಾಗೆ 5 Series ಅವರು ಮಾರ್ಚ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಯಾರು ಹುಟ್ಟಿದ್ದೀರಾ, 6 Series ಅವರು ಫೆಬ್ರವರಿ ಹಾಗೂ ನವೆಂಬರ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, ನಿಮ್ಗೆ ಹೆಂಗಿರುತ್ತೆ ವರ್ಷ? ಇದು ತುಂಬ ಪರಿಶ್ರಮ ಕಾರ್ಯದ ವರ್ಷ, ತುಂಬ ಎಫರ್ಟ್ ಹಾಕಬೇಕು, ತುಂಬ ಕೆಲಸದಲ್ಲಿ ಕಷ್ಟ ಬೀಳಬೇಕು ಅಂತ ತೋರಿಸ್ತಾ ಇದೆ. ಆದರೆ ಹಣಕಾಸು ಚೆನ್ನಾಗಿ ಬರುತ್ತೆ, ದುಡ್ಡಿನ ವರ್ಷ ಇದು, ತುಂಬ ದುಡ್ಡು ಬರ್ತಕ್ಕಂಥದ್ದು. ಕಳೆದ ಕೆಲವು ವರ್ಷಗಳಲ್ಲಿ ಮಾಡಿದ ಎಲ್ಲ ಪರಿಶ್ರಮಗಳಿಗೆ ಪ್ರತಿಫಲ ಸಿಗ್ತಕ್ಕಂಥದ್ದು. ಹಿಂದೆ ಕಷ್ಟಪಟ್ಟಿರ್ತೀರ ಅಂತ ಏನು ನಿಮ್ಮ ಎಕ್ಸ್ಪೆಕ್ಟೇಷನ್ ಇಟ್ಟಂಗೆ ಸಿಕ್ಕಿರಲ್ಲ, ಬಟ್ ಈ ವರ್ಷ ಸಿಗ್ತಕ್ಕಂಥ ತೋರಿಸ್ತಾ ಇದೆ. ಆರೋಗ್ಯದ ವಿಚಾರದಲ್ಲೂ ಹುಷಾರಾಗಿರಬೇಕು, ಆರೋಗ್ಯ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಟ್ ನೇಮ್ ಆ್ಯಂಡ್ ಫೇಮ್ ಜಾಸ್ತಿ ಆಗುತ್ತೆ, ಅದ್ಭುತವಾಗಿ ತೋರಿಸ್ತಾ ಇದೆ. ಕೆಲಸದಲ್ಲೂ ತುಂಬ ಚೆನ್ನಾಗಿದೆ, ಕೆಲವೊಂದು ಅಬ್ಸ್ಟೇಕಲ್ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ.
ನೆಕ್ಸ್ಟು 4 ಸೀರೀಸ್ ಅವರು ಮೇ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, ಹಾಗೆ 5 ಸೀರೀಸ್ ಅವರು ಏಪ್ರಿಲ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, 6 ಸೀರೀಸ್ ಅವರು ಮಾರ್ಚ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, ನಿಮ್ಗೆ ಹೆಂಗಿರುತ್ತೆ ಈ ವರ್ಷ ನೋಡ್ಕೊಂಡು ಹೋಗೋಣ. ಸೊ ತುಂಬ ಬದಲಾವಣೆಯ ವರ್ಷ ತೋರಿಸ್ತಾ ಇದೆ. ಹಿಂದಿನ ಸಂಗತಿಗಳು ನೋವು ತಂದಿರ್ಬೋದು, ಬಿಟ್ಟಾಕಿ ತಲೆ ಕೆಡಿಸ್ಕೋಬೇಡಿ. ಮುಂದಿನ 9 ವರ್ಷ ಹೆಂಗಿದೆ ಅಂತ ಕೊನೆಯ 3 ತಿಂಗಳಲ್ಲಿ ಪ್ಲ್ಯಾನ್ ಮಾಡ್ತಕ್ಕಂಥ ತೋರಿಸುತ್ತೆ ಈ ವರ್ಷದ ಕೊನೆಯಲ್ಲಿ. ಸೊ ಕೆಲವು ಸಂಬಂಧಗಳನ್ನ ಇಟ್ಕೋತೀರಾ, ಯಾವ್ದು ಕೆಟ್ಟದಿದೆ ಬಿಸಾಕ್ತೀರಾ, ನಾನು ಇದನ್ನು ತಿತ್ಕೋಬೇಕು, ಈ ಥರ ಜೀವನದಲ್ಲಿ ಬಾಳಬೇಕು, ಈ ಥರ ಚೇಂಜಸ್ ಮಾಡ್ಕೊಳ್ತಕ್ಕಂಥ ಒಂದು ಇಯರು ಅದ್ಭುತವಾಗಿ ತೋರಿಸ್ತಾ ಇದೆ. ನಾನು ಯಾವ ರೀತಿ ಜೀವನ ಮಾಡಬೇಕು, ನೆಕ್ಸ್ಟ್ ನಾನು ಮನೆ ಕಟ್ಟಬೇಕಾ, ಕಾರ್ ತೊಗೋಬೇಕಾ, ಮದುವೆ ಆಗಬೇಕಾ, ಅಥವಾ ಹೆಲ್ತು ಏನೋ ಒಂದು ಆಪ್ರೇಷನ್ ಮಾಡಿಸ್ಬೇಕಾ, ಏನೋ ಒಂದು ಯಾವ್ಯಾವ ರೀತಿ ಏನೇನು ಮಾಡಬೇಕು ಅನ್ನೋದು ನೀವು ವರ್ಷ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ತೀರಾ. ಕೆಟ್ಟದನ್ನು ಬಿಡ್ತೀರಾ, ಕೆಟ್ಟ ಚಟಗಳನ್ನ ಬಿಡ್ತೀರಾ, ಒಳ್ಳೆಯದ್ರ ಕಡೆ ಮನಸ್ಸು ಮಾಡ್ತಕ್ಕಂಥ ಇಯರ್ ತುಂಬ ಅದ್ಭುತವಾಗಿ ತೋರಿಸ್ತಾ ಇದೆ. ನಿಮಗೆ ತಲೆ ಕೆಡ್ಸೋರು ಬರ್ಬೋದು ಈ ವರ್ಷದಲ್ಲಿ, ನೀನು ಹೋಗ್ತಕ್ಕಂಥ ದಾರಿ ಸರಿ ಇಲ್ಲ, ನೀನು ಮಾಡ್ತಾ ಇರೋದು ತಪ್ಪು, ಹಂಗೆ ಹಿಂಗೆ ಅಂತ. ನೀವು ಮನಸ್ಸಲ್ಲಿ ಏನನ್ಸುತ್ತೆ, ಮನಸ್ಸಾಕ್ಷಿ ಏನು ಹೇಳುತ್ತೆ ಅದನ್ನು ಮಾಡಿ, ಸರಿಯಾಗಿರುತ್ತೆ. ಬೇರೆಯವ್ರ ಮಾತಿಗೆ ತಲೆ ಕೆಡಿಸ್ಕೊಳ್ಳಿ, ಅದು ಅಪ್ಪ ಆದರೂ ಸರಿ, ಅಮ್ಮ ಆದರೂ ಸರಿ, ರಿಲೇಟಿವ್ ಆದರೂ ಸರಿ, ಫ್ರೆಂಡ್ಸ್ ಆದರೂ ಸರಿ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಬೇಡಿ. ಒಳ್ಳೇದು ಹೇಳಿದರೆ ಕೇಳಿ, ಅಥವಾ ನಿಮಗೆ ಕನ್ಫ್ಯೂಷನ್ ಆಗ್ಬೋದು, ಹೌದಲ್ವಾ ಹೌದಲ್ವಾ, ಇವ್ರು ಹೇಳೋದು ಅವ್ರು ಹೇಳೋದು ಅಂತ. ಬಟ್ ಅದು ಸಮಸ್ಯೆಗೊಳಗಾಗ್ತೀರಾ. ಸ್ವಲ್ಪ ಕರೆಕ್ಟಾಗಿ ಜಡ್ಜ್ ಮಾಡಿ ಮುಂದಕ್ಕೆ ಹೋಗ್ತಕ್ಕಂಥದ್ದು ಒಳ್ಳೆಯದಾಗತ್ತೆ. ನೆಕ್ಸ್ಟು 4 ಸೀರೀಸ್ ಅವರು ಯಾರು ಜೂನಲ್ಲಿ ಹುಟ್ಟಿದ್ದೀರಾ, 5 ಸೀರೀಸ್ ಅವರು ಮೇ ತಿಂಗಳಲ್ಲಿ ಹುಟ್ಟಿದ್ದೀರಾ, 6 ಸೀರೀಸ್ ಅವರು ಏಪ್ರಿಲ್ ತಿಂಗಳಲ್ಲಿ ಹುಟ್ಟಿದ್ದೀರಾ, ನಿಮ್ಗೆ ಹೆಂಗಿರುತ್ತೆ ಈ ವರ್ಷ ನೋಡ್ಕೊಂಡು ಹೋಗೋಣ. ಹೊಸ ಆರಂಭಗಳು ತೋರಿಸ್ತಾ ಇದೆ, ನ್ಯೂ ಸ್ಟಾರ್ಟ್, ಏನಾರ ಹೊಸದಾಗಿ ಸ್ಟಾರ್ಟ್ ಮಾಡ್ತಕ್ಕಂಥ ಒಂದು ಇಯರ್ ಆಗುತ್ತೆ. Will power, confidence ತುಂಬ ಜಾಸ್ತಿ ಆಗುತ್ತೆ, ಶಕ್ತಿ ಜಾಸ್ತಿ ಆಗುತ್ತೆ ನಿಮ್ಮಲ್ಲಿ ಈ ವರ್ಷ. ತುಂಬ ಬ್ಯುಸಿ ಬ್ಯುಸಿ, ತುಂಬ ಕಾನ್ಫಿಡೆನ್ಸು, ಏನೋ ಒಂದು ಹೊಸ ಹುಮ್ಮಸ್ಸು ಅದ್ಭುತವಾಗಿ ತೋರಿಸ್ತಾ ಇದೆ. ಆರಂಭಿಸಿದ ಯಾವುದೇ ಕಾರ್ಯವು ದೀರ್ಘಕಾಲದವರೆಗೆ ಉಳಿತಕ್ಕಂಥದ್ದು. ನೀವೇನೇ ಸ್ಟಾರ್ಟ್ ಮಾಡಿ ಈ ವರ್ಷ ಲಾಂಗ್ ಟರ್ಮ್ ಉಳಿಯುತ್ತೆ. ಅದು ಬಿಸ್ನೆಸ್ ಆದರೂ ಅಷ್ಟೇ, ಜಾಬ್ ಆದರೂ ಅಷ್ಟೇ, ಏನಾದರೂ ಅಷ್ಟೇ, ಅದ್ಭುತವಾಗಿ ಲಾಂಗ್ ಟರ್ಮಾಗಿರುತ್ತೆ. ಹಾಗೆ ಒಳ್ಳೆ ದುಡ್ಡು ಬರ್ತಕ್ಕಂಥ ಇಯರು, ನೇಮು ಫೇಮು ಜಾಸ್ತಿ ಆಗುತ್ತೆ, ಬ್ಯುಸಿ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಟ್ ಅದ್ಭುತವಾಗಿರುತ್ತೆ. ಕೆಲಸದಲ್ಲಿ ಉನ್ನತ, ಅತ್ಯುತ್ತಮ ಅತ್ಯುತ್ತಮ ಕೆಲಸದಲ್ಲಿ success. So next 4 series ಅವರು ಜುಲೈ ತಿಂಗಳಲ್ಲಿ ಯಾರು ಹುಟ್ಟಿದ್ದೀರಾ, 5 ಸೀರೀಸ್ ಅವರು ಜೂನ್ ತಿಂಗಳಲ್ಲಿ ಯಾರು ಹುಟ್ಟಿದ್ದೀರಾ, 6 ಸೀರೀಸ್ ಅವರು ಮೇ ತಿಂಗಳಲ್ಲಿ ಯಾರು ಹುಟ್ಟಿದ್ದೀರಾ, ನಿಮಗೆ ಹೆಂಗಿರುತ್ತೆ ವರ್ಷ ನೋಡೋಣ. ನಿಧಾನಗತಿಯಲ್ಲಿ ಆರಂಭಿಸ್ತಕ್ಕಂಥದ್ದು. ಈ ವರ್ಷ ನೀವೇನೇ ಅಂದ್ಕೊಂಡ್ರೂ ಕೂಡ ನಾನು ಮದುವೆ ಆಗಬೇಕು, ನಿಧಾನ ಆಗ್ಬೋದು, ಡಿವೋರ್ಸ್ ತಗೋಬೇಕು, ನಿಧಾನ ಆಗ್ಬೋದು, ಅಥವಾ ನಾನೇನೋ ಸ್ಟಾರ್ಟ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ, ಮನೆ ಕಟ್ಟೋದಾಗಿರ್ಬೋದು, ನಿಧಾನ ಆಗ್ಬೋದು. ಏನೇ ಸ್ಟಾರ್ಟ್ ಮಾಡಿ ಸ್ಲೋ, ಸ್ಲೋ ಸ್ಲೋ ಸ್ಲೋ, ತುಂಬ ಸ್ಲೋ ಸ್ಲೋ ತೋರಿಸ್ತಾ ಇದೆ. ಕೆಲವೊಂದು ಟೈಮ್ ನಿಮ್ಮ ಎಫರ್ಟು, ಶಕ್ತಿ ಎಲ್ಲ ವೇಸ್ಟ್ ಮಾಡ್ಕೋತೀರ. ಏಯ್, ಇದಕ್ಕೋಸ್ಕರ ನಾನು ಇಷ್ಟೊಂದೆಲ್ಲ ಟೈಮ್ ವೇಸ್ಟ್ ಮಾಡಿದ್ನ, ಇಷ್ಟೊಂದೆಲ್ಲ ಕಷ್ಟಪಟ್ಟನ, ಫೇಲ್ಯೂರ್ ಆಯ್ತಲ್ಲ, ಹಿಂಸೆ ಆಯ್ತಲ್ಲ, ನೋವಾಯ್ತಲ್ಲ, ಈ ರೀತಿ ಡಿಪ್ರೆಷನ್ಗೆ ಹೋಗ್ತಕ್ಕಂಥ ತೋರಿಸ್ತಾ ಇದೆ. ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಈ ವರ್ಷ ತುಂಬ ಕೋಪ ಜಾಸ್ತಿ ಆಗುತ್ತೆ, ಮಾನಸಿಕವಾಗಿ ಕುಗ್ತೀರಾ, ಕುಗ್ಕೋಬೇಡಿ, ಹೊರಗಡೆ ಬನ್ನಿ. ದೇವ್ರಿಚ್ಛೆಯಂತೆ ನಡೀತಾ ಇದೆ, ತಲೆ ಕೆಡಿಸ್ಕೊಳ್ಳೋದು ಬೇಡ, ಆಗೋದಾಗ್ತಾ ಇರಲಿ. ಸೊ ಈ ರೀತಿ ಸ್ಟ್ರಾಂಗ್ ಆಗಿದ್ದರೆ ಚೆನ್ನಾಗಿರ್ತೀರ. ಕೆಲವು ಹ್ಯಾಪಿನೆಸ್ ವಿಷಯಗಳು ಬರುತ್ತೆ, ತುಂಬ ಸ್ಟ್ರಾಂಗ್ ಆಗಿರ್ಬೇಕು ನೀವು, ಯಾರಿಗೂ ಶೇರ್ ಮಾಡಬಾರ್ದು. ಏ ನಂಗೆ ಖುಷಿ ಆಗಿದೆ, ಓಕೆ ನಾವು ಸುಮ್ಮನಿರೋಣ, ಅಥವಾ ಮುಂದೆ ಆಗ್ತಕ್ಕಂಥದ್ದನ್ನು ಇನ್ನೊಬ್ರಿಗೆ ಹೇಳೋಕೆ ಹೋಗ್ಬಾರ್ದು. ನಾನು ಇದನ್ನು ಪ್ಲ್ಯಾನ್ ಮಾಡಿದ್ದೀನಿ, ಅದನ್ನು ಪ್ಲ್ಯಾನ್ ಮಾಡಿದ್ದೀನಿ, ಕೇಟ್ ನಿಂತು ಹೋಗ್ಬಿಡುತ್ತೆ ಏನೋ ನೀವು ಪ್ಲ್ಯಾನ್ಸ್ ಎಲ್ಲ ಹೇಳೋಕೆ ಹೋದರೆ. ಖರ್ಚು ಹೆಚ್ಚಿರುತ್ತೆ ಈ ವರ್ಷದಲ್ಲಿ, ಹಾಗೆ ತುಂಬ ದುಡ್ಡು ಬರುತ್ತೆ, ಇದೇ ಪ್ಲಸ್ ಪಾಯಿಂಟು. ಬಟ್ ಖರ್ಚು ನಿಲ್ಲೋದಿಲ್ಲ, ತುಂಬ ಖರ್ಚಾಗ್ತಕ್ಕಂಥದ್ದು ಸಮಸ್ಯೆ ತೋರಿಸ್ತಾ ಇದೆ. ಬಟ್ ತಲೆ ಕೆಡಿಸ್ಕೊಬೇಡಿ, ಸ್ಲೋ ಆಗಿರುತ್ತೆ, ಆರಾಮಾಗಿರಿ, ಒಳ್ಳೆಯದೇ ಆಗುತ್ತೆ, ಕೆಟ್ಟದ್ದೇನಾಗಲ್ಲ. ಸ್ವಲ್ಪ ಡಿಪ್ರೆಷನ್ ಹೆಚ್ಚಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ ಮಾನಸಿಕವಾಗಿ, ಅದರಿಂದ ಹೊರಗಡೆ ಬನ್ನಿ. ನೆಕ್ಸ್ಟ್ 4 ಸೀರೀಸ್ ಅವರು ಆಗಸ್ಟಲ್ಲಿ ಯಾರು ಹುಟ್ಟಿದ್ದೀರಾ, 5 ಸೀರೀಸ್ ಜುಲೈ ತಿಂಗಳಲ್ಲಿ ಯಾರು ಹುಟ್ಟಿದ್ದೀರಾ, 6 ಸೀರೀಸ್ ಜೂನ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, ನಿಮ್ಗೆ ಹೆಂಗಿರುತ್ತೆ ವರ್ಷ ನೋಡೋಣ. ಸುಖಕರ ಮತ್ತು ಸಂತೋಷಕರ ವರ್ಷ, ಹ್ಯಾಪಿ ಇಯರ್ ಅಂತ ಕರಿತೀವಿ. ತುಂಬ ಖುಷಿಯಾಗಿರ್ತೀರ, ಏನೇನೋ ಕಲಿತೀರಾ, ಸಖತ್ತಾಗಿ ತೋರಿಸ್ತಾ ಇದೆ. ಆದರೆ ಪರಿಶ್ರಮದಿಂದ ಕೆಲಸ ಮಾಡಬೇಕು, ಎಫರ್ಟಾಗಿ ಕೆಲಸ ಮಾಡಿ, ಸಕ್ಸಸ್ ಸಿಕ್ಕಾಬಟ್ಟೆ. ಎಫರ್ಟ್ ಹಾಕಿಲ್ಲ ಅಂದರೆ ಆ ಸಂತೋಷ ಕ್ಷಣಿಕ ಆಗುತ್ತೆ, ಎಫರ್ಟ್ ಹಾಕಿದರೆ ಲಾಂಗ್ ಟರ್ಮಲ್ಲಿ ಇರ್ತಕ್ಕಂಥ ತೋರಿಸುತ್ತೆ. ಹೊಸ ಹೊಸ ಫ್ರೆಂಡ್ಸ್ ಸಿಗ್ತಕ್ಕಂಥ ತೋರಿಸ್ತಾ ಇದೆ, ಹೊಸ ಹೊಸ ಜನರನ್ನ ಭೇಟಿ ಮಾಡ್ತೀರಾ ಈ ವರ್ಷ, ಖುಷಿಯಾಗಿರ್ತಕ್ಕಂಥದ್ದು. ಅವ್ರ ಪರಿಚಯ ಇವ್ರ ಪರಿಚಯ, ಅಲ್ಲಿ ಮಾತಾಡೋದು ಇಲ್ಲಿ ಮಾತಾಡೋದು ಫುಲ್ಲು ಜಾಸ್ತಿ ಆಗೋಗ್ಬಿಡುತ್ತೆ ಈ ವರ್ಷ. Excellent year. ಹೊಸ ಹವ್ಯಾಸಗಳನ್ನ ರೂಢಿಸ್ಕೊಳ್ತಕ್ಕಂಥ ಕಾಲ. ಏನೋ ಒಂದು ಹೊಸ ಹ್ಯಾಬಿಟ್ಟು, ನನಗೆ ಧ್ಯಾನ ಮಾಡೋಕ್ಕೆ ಬರ್ತಿರಲಿಲ್ಲ, ಇವಾಗ ಧ್ಯಾನ ಮಾಡ್ತಾಯಿದ್ದೀನಿ. ಯೋಗ ಮಾಡೋಕ್ಕೆ ಬರ್ತಿರಲಿಲ್ಲ, ಯೋಗ ಮಾಡ್ತಾಯಿದ್ದೀನಿ. ಅಥವಾ ಲೈಫ್ ಸ್ಟೈಲಲ್ಲಿ ಏನೋ ಹೊಸ್ದಾಗಿ ನಾನು ಕಂಡುಕೊಂಡೆ ಅಂತಾರಲ್ಲ, ನಂಗೆ ಡ್ರೆಸ್ ಸ್ಟೈಲ್ ಗೊತ್ತಿರಲಿಲ್ಲ, ಡ್ರೆಸ್ ಸ್ಟೈಲು ಯೂಸ್ ಮಾಡ್ಕೊತಾಯಿದ್ದೀನಿ. ಏನೋ ಒಂದು ಇನ್ನೊಬ್ಬರಿಂದ ಸಿಗುತ್ತೆ, ರೂಢಿಸ್ಕೋತೀರಾ, ಅಳವಡಿಸ್ಕೋತೀರಾ, ಮುಂದೆ ಹೋಗ್ತಕ್ಕಂಥದ್ದು ಹೊಸ ಹೊಸ ಹವ್ಯಾಸ ತೋರಿಸ್ತಾ ಇದೆ. ಬುಕ್ಸ್ ಓದೋದಾಗಿರ್ಬೋದು, ಕ್ರಿಕೆಟ್ ಆಡೋದಾಗಿರ್ಬೋದು, ಆಟ ಪಾಠ ಯಾವುದರಲ್ಲೇ ಆಗಿರ್ಬೋದು, ಏನಾದರೂ ಒಂದು ರೂಢಿಯಲ್ಲಿ ತರ್ತಕ್ಕಂಥದ್ದು ಈ ವರ್ಷದಲ್ಲಿದೆ. ಸೊ ಹಾಗೆ ಅಲ್ಪಕಾಲಿಕ ಆಸಕ್ತಿಗಳು ಹೆಚ್ಚಾಗಿರ್ತಕ್ಕಂಥದ್ದು. ದುಡ್ಡು ಜಾಸ್ತಿ ಖರ್ಚು ಮಾಡೋಕ್ಕೋಗಲ್ಲ, ಸಣ್ಣ ಪುಟ್ಟದ್ರಲ್ಲೇ ದುಡ್ಡು ಖರ್ಚು ಮಾಡೋದು, ಹ್ಯಾಪಿಯಾಗಿ ಫೀಲ್ ಮಾಡೋದು. ಅಯ್ಯೋ ಅಷ್ಟೊಂದು ದುಡ್ಡು ಕೊಟ್ಟು ಆ ಸ್ಟ್ಯಾಂಡರ್ಡ್ಗೆ ಹೊಟ್ಟೋಗ್ಬೇಕು, ಇಲ್ಲ ನಾನು ಫುಟ್ಪಾತಲ್ಲೇ ತಿಂತೀನಿ, ಸಣ್ಣ ಅಮೌಂಟು, ಎಷ್ಟು ಖುಷಿ. ಸೊ ಬಟ್ಟೆ ದುಡ್ಡು ಅಷ್ಟೊಂದು ಕಾಸ್ಟ್ಲಿ ಕೊಟ್ಟೋಗ್ಬೇಕಾ, ಫಿಕ್ಸ್ ರೇಟ್ ಇಲ್ಲ, ಇಲ್ಲಿ ಕಡಿಮೆ ಕೊಡ್ತಾರೆ ನನಗೆ, ಅಲ್ಲಿ ಹೋಗ್ತೀನಿ. ಡಿಸೈನು ಕಡಿಮೆ ದುಡ್ಡಲ್ಲಿ ತೊಗೋತೀನಿ, ರಾಯಲಾಗಿ ಕಾಣಿಸ್ಬೇಕದು. ನಾನು 1,000 ರೂಪಾಯಿ 2,000 ರೂಪಾಯಿ ಬಟ್ಟೆ ತೊಗೊಂಡ್ರು 5,000 6,000 ಅನ್ಬೇಕು, ಆ ರೀತಿ ತೊಗೋತೀನಿ. ಈ ರೀತಿ ಮೈಂಡ್ಸೆಟ್ಟು ಮಾಡ್ಕೊಳ್ತಕ್ಕಂಥದ್ದು, ತಗೊಳ್ತಕ್ಕಂಥದ್ದು, ಅದು ಊಟದಲ್ಲೇ ಆಗಿರ್ಬೋದು, ಆಟ ಪಾಠದಲ್ಲೇ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ಒಂಥರ ಅಲ್ಪಕಾಲಿಕ ಆಸಕ್ತಿಗಳು, ಜಾಸ್ತಿ ತಲೆ ಕೆಡಿಸ್ಕೊಳ್ದಂಗೆ ಎಂಜಾಯ್ ಮಾಡ್ತಕ್ಕಂಥ ಒಂದು ಇಯರ್ ಆಗುತ್ತೆ.
ನೆಕ್ಸ್ಟು ಲಾಸ್ಟ್ ಒನ್, 4 Series ಅವರು ಸೆಪ್ಟೆಂಬರ್ ತಿಂಗಳಲ್ಲಿ ಯಾರು ಹುಟ್ಟಿದ್ದೀರಾ, 5 Series ಅವರು ಆಗಸ್ಟ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, 6 Series ಅವರು ಜುಲೈ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, ನಿಮಗೆ ಹೆಂಗಿರುತ್ತೆ ಈ ವರ್ಷ ನೋಡ್ಕೊಂಡು ಹೋಗೋಣ. ಪರಿಶ್ರಮದ ಕಾರ್ಯದ ವರ್ಷ, ತುಂಬ ಕೆಲಸ ಜಾಸ್ತಿ, ಅಬ್ಸ್ಟೆಕಲ್ ಜಾಸ್ತಿ, ಮೋಸ ಹೋಗ್ತಕ್ಕಂಥದ್ದು ಜಾಸ್ತಿ, ತುಂಬ ತೊಂದರೆ ತೋರಿಸ್ತಾ ಇದೆ. ಏನೇ ಮಾಡೋಕ್ಕೋದ್ರೂ ಲಾಸ್ ಲಾಸ್ ಲಾಸ್. ಜಾಬಲ್ಲಿ ಅವಮಾನ ಅಪವಾದ ಹೆಚ್ಚಾಗ್ಬೋದು, ಬಿಸ್ನೆಸ್ಸಲ್ಲಿ ಮೋಸ ಹೋಗ್ಬೋದು, ಮ್ಯಾರಿಡ್ ಲೈಫಲ್ಲಿ ಕಷ್ಟ ಬೀಳ್ಬೋದು, ಸಕ್ಸಸ್ ಇಲ್ಲದೆ ಇರತಕ್ಕಂಥ ಒಂದು ಇಯರು. ತುಂಬ ತಾಳ್ಮೆಯಿಂದ ಇರಿ, ತುಂಬ ರಿಸ್ಟ್ರಿಕ್ಷನ್ಸ್ ಬರುತ್ತೆ, ನೀವು ಹಿಂಗೆ ಬಾಳ್ಬೇಕು ಹಂಗೆ ಬಾಳಬೇಕು, ಇದು ಕೆಟ್ಟೋಗುತ್ತೆ ಜೀವನ, ಏನೋ ಒಂದು ಸಮಸ್ಯೆಗಳು ಬರ್ತಕ್ಕಂಥದ್ದು. ಸೊ ತುಂಬ ಸೀರಿಯಸ್ ಆಗಿರ್ತಕ್ಕಂಥ ವರ್ಷ ತೋರಿಸ್ತಾ ಇದೆ. ತುಂಬ ಸೀರಿಯಸ್ ಆಗಿರ್ತೀರ, ಯಾರ ಮುಂದೆನೂ ಆಸೆನೂ ಮಾಡೋಕ್ಕೋಗಲ್ಲ, ಹಂಗೆ ಸೈಲೆಂಟಾಗಿರ್ತಕ್ಕಂಥ ತೋರಿಸ್ತಾ ಇದೆ. ಸ್ವಲ್ಪ 20% ಆಗಿರೋದ್ರಿಂದ ತಲೆ ಕೆಡಿಸ್ಕೋಬೇಡಿ. ಜಾತಕ ಕೆಟ್ಟಿದ್ರೆ ಅಷ್ಟೇ ಇದು ಮ್ಯಾಟ್ರ್ ಆಗುತ್ತೆ. ಜಾತಕ ಚೆನ್ನಾಗಿದ್ದರೆ ಸಣ್ಣ ಪುಟ್ಟ ಬಾಧೆ ಕೊಟ್ಟು ನಿಮಗೆ ಹೋಗುತ್ತೆ, ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಇಷ್ಟು 4 Series, 5 Series, 6 Series ನಿಮ್ಮ ನೋಡ್ಕೊಳ್ಳಿ, ಹೆಂಗೆಂಗಿದೆ ಹಂಗಂಗೆ ಪ್ಲ್ಯಾನ್ ಮಾಡ್ಕೊಳ್ಳಿ, ಚೆನ್ನಾಗಿಟ್ಕೊಳ್ಳಿ ಜೀವನನ. ನ್ಯೂಮರಾಲಜಿನೂ ಕೂಡ 20% 30% ಪಾತ್ರ ವಹಿಸೇ ವಹಿಸುತ್ತೆ. ಜಾತಕ ಚೆನ್ನಾಗಿದ್ದವ್ರಿಗಂತೂ ಇಲ್ಲಿ ಏನಾರು ಚೆನ್ನಾಗಿದೆ ಅಂತ ಬಂದ್ಬಿಟ್ರೆ ನಿಮ್ಮನ್ನು ಹಿಡಿಯೋಕ್ಕೆ ಆಗಲ್ಲ, ಅಲ್ಟಿಮೇಟ್ ಆಗೋಗ್ಬಿಡುತ್ತೆ. ಸೊ ಅಂದರೆ 20% ಏನು ವರ್ಷ ಭವಿಷ್ಯ ಬರುತ್ತೆ ಅಷ್ಟೇ, ಇಂಡಿವಿಜುವಲಾಗಿ ಭವಿಷ್ಯ ಅಂತ ಇದೇನು ಬರೋಲ್ಲ. ವರ್ಷ ಭವಿಷ್ಯ ಅಂತ ಕೊಟ್ಟಿದ್ದಾರೆ. ಸಣ್ಣ ಮಕ್ಕಳಿಗೆ ನೇಮ್ ಇಡೋದಕ್ಕೆ ನ್ಯೂಮರಾಲಜಿ ಯೂಸ್ ಆಗುತ್ತೆ. ಅದು ಬಿಟ್ಟರೆ ಎಲ್ಲ ಅಸ್ಟ್ರಾಲಜಿನೇ ಇಂಪಾರ್ಟೆಂಟ್, ಅಲ್ಲಿ ದಶಾಭುಕ್ತಿಗಳೇ ಇಂಪಾರ್ಟೆಂಟ್. ಅಲ್ಲಿ ಏನಿದೆ ಭಗವಂತ ಕೊಡ್ಕೊಂಡು ಕೊಡ್ಕೊಂಡು ಹೋಗ್ತಾ ಇರ್ತಾನೆ ನಿಮ್ಮ ಪ್ರಯತ್ನಕ್ಕೆ. ಪ್ರಯತ್ನಕ್ಕೆ ಫಲ, ಪ್ರಯತ್ನನೇ ಮಾಡಿಲ್ಲ ಅಂದರೆ ನಿಮ್ಮ ಜಾತಕ ವರ್ಕೇ ಆಗಲ್ವೇ? ವರ್ಕೇ ಆಗಲ್ಲ. ಎಷ್ಟೋ ಜನ ಇದ್ದಿದ್ದು ಹಣೆ ಬರ ಇದ್ದಂಗೆ ನಡೆದ್ಬಿಡುತ್ತಾ, ಹಣೆ ಬರ ಇದ್ದಂಗೆ ನಡೆಯುತ್ತೆ ಸತ್ಯ, ಪ್ರಯತ್ನಕ್ಕೆ ಹಣೆ ಬರ ಇದ್ದಂಗೆ ನಡೆಯುತ್ತೆ. ಇದನ್ನು ಮೈಂಡಲ್ಲಿ ಹಾಕ್ಕೊಳ್ಳಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣ ಪರಮಸ್ತು.